ದಸರಾ ಹಬ್ಬದ ಪ್ರಯುಕ್ತ ಮಾತೃಶ್ರೀ ಎಂಟರ್ಪ್ರೈಸಸ್ ವತಿಯಿಂದ ಮೂರು ದಿನಗಳ ಕಾಲ ಕ್ರಿಕೆಟ್ ಪಂದ್ಯಾವಳಿ. ಗ್ರಾಮೀಣ ಭಾಗದಲ್ಲಿ ಕ್ರೀಡಾ ಪ್ರೋತ್ಸಾಹಕ್ಕಾಗಿ ಯುವಜನರಿಗಾಗಿ ಕ್ರಿಕೆಟ್ ಪಂದ್ಯಾವಳಿ ಆಯೋಜಿಸಲಾಗಿದ್ದು ನಿರೀಕ್ಷೆಗೂ ಮೀರಿದ ಸ್ಪಂದನೆ ದೊರೆತಿದೆ ಎಂದು ಮಾತೃಶ್ರೀ ಎಂಟರ್ಪ್ರೈಸಸ್ನ ಮಾಲೀಕ ರಾಜೇಶ್ ಹೇಳಿದರು. ತಾಲೂಕಿನ ಮುರಾಂಡಹಳ್ಳಿಯಲ್ಲಿ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತ ಆಯೋಜಿಸಿರುವ ಮೂರು ದಿನಗಳ ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆ ನೀಡಿ ಮಾತನಾಡಿ, ಮಾತೃಶ್ರೀ ಎಂಟರ್ಪ್ರೈಸಸ್ನಿಂದ ಆರೋಗ್ಯ, ಶಿಕ್ಷಣ ಹಾಗೂ ಜನಸೇವಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದ್ದು ಮುಂದುವರೆದ ಭಾಗವಾಗಿ ಕ್ರೀಡಾ ಚಟುವಟಿಕೆಗಳಿಗೂ ಪ್ರೋತ್ಸಾಹ ನೀಡಲಾಗುತ್ತಿದೆ ಎಂದರು. ವೇಮಗಲ್ ಜನ್ಮಭೂಮಿಯಾದರೂ ತಾಯಿ ತವರು ಮುರಾಂಡಹಳ್ಳಿ ಮೇಲೆ ಅಪಾರವಾದ ಪ್ರೀತಿಯಿದ್ದು ಹೀಗಾಗಿ ಕ್ರಿಕೆಟ್ ಪಂದ್ಯಾವಳಿಯನ್ನ ನಡೆಸಲಾಗುತ್ತಿದೆ ಎಂದರು. ಅನಾಥಾಶ್ರಮಗಳಿಗೆ ನೆರವು, ಸ್ವೆಟರ್, ಶಾಲಾ ಕಾಲೇಜುಗಳಲ್ಲಿ ವಾಟರ್ ಫಿಲ್ಟರ್ ಅಳವಡಿಕೆ, ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ, ಬ್ಯಾಗ್ ವಿತರಣೆ ಮಾಡಲಾಗಿದ್ದು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸೇವೆ ಮಾಡುವ ಗುರಿ ಹೊಂದಲಾಗಿದೆ ಎಂದು ರಾಜೇಶ್ ನುಡಿದರು. ಪಂದ್ಯಾವಳಿಯಲ್ಲಿ ಪ್ರಥಮ ಬಹುಮಾನ ಚಾಲೆಂಜರ್ಸ್ ಕೋಲಾರ, ದ್ವಿತೀಯ ಬಹುಮಾನ ಬಿಸಿಎ ಕಾಮಸಮುದ್ರ, ತೃತೀಯ ಬಹುಮಾನ ನೇತಾಜಿ ಗೌನ್ಪಲ್ಲಿ ತಂಡಗಳನ್ನು ಪೊಲೀಸ್ ವೃತ್ತ ನಿರೀಕ್ಷಕರಾದ ಲೋಕೇಶ್ ಅವರು ಬಹುಮಾನ ವಿತರಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಸುನೀಲ್ ಮುರಳಿ, ನವೀನ್, ಮಂಜುನಾಥ್, ರಘು, ಪವನ್, ನಂದನ್ ಹಾಜರಿದ್ದರು.
ಪ್ರಶಸ್ತಿಯನ್ನು ಮುಖವನ್ನ ಮಾಡ್ತಾ ಇದೆ. ಕೂಡ ಕೊಡ್ತಾ ಇದ್ದೇವೆ. ಬಿಸಿಎ ಪಾಲಾಗ್ಲಿ ಎನ್ನುವಂತ ಆಶಯದ ಮಾತನ್ನ ಹೇಳ್ತಾ ಆ ಒಂದು ರನ್ನರ್ಸ್ ಅಪ್ ಟ್ರೋಫಿಯನ್ನು ಕೂಡ ಹಸ್ತಾಂತರಿಸ್ತಾ ಇದ್ದೇವೆ. ಮುಖ್ಯವಾಗಿರುವಂತದ್ದು, ಶ್ರೇಷ್ಠವಾಗಿರುವಂತಹ ಜಗತ್ತಿನಲ್ಲಿ ಆ ನಿಟ್ಟಿನಲ್ಲಿ ನಮ್ಮ ಗೌರವವನ್ನು ಕೂಡ ಮ್ಯಾನ್ ಆಫ್ the series ಪ್ರಶಸ್ತಿಯನ್ನ ನಾವು ಕೂಡ ಮಾಡ್ತಾ ಇದ್ದೇವೆ. ಈ ವೇದಿಕೆಯಲ್ಲಿ ಬರೀತಾ ಇದೆ, ಪ್ರಶಸ್ತಿಯನ್ನ ಪಡ್ಕೊಳ್ತಾ ಇದೆ. ಮೂವತ್ತ ಮೂರು ಸಾವಿರದ ಮುನ್ನೂರ ಮೂವತ್ತ ಮೂರರ ಜೊತೆಗಾಗಿ ಆಕರ್ಷಕ ವಿನ್ಯಾಸದ ಟ್ರೋಫಿಯನ್ನ ಕೂಡ ಇಲ್ಲಿ ಕೊಟ್ಟುಕೊಳ್ತಾ ಇದೆ. ಎಲ್ಲಾ ಅತಿಥಿಗಳು ಕೂಡ ಕೈ ಜೋಡಿಸಬೇಕೆನ್ನುವಾಗಿ ಮನ ಕೇಳ್ತಾ ಇದ್ದೇವೆ. ಫೋಟೋ ಸರಿಯಾಗಿ ಬರ್ಲಿ. ಇವತ್ತಿನ ದಿನದಲ್ಲಿ ಫೋಟೋ ಎಂಬುವಂಥದ್ದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂತದ್ದು ಸೋಷಿಯಲ್ ವಿದ್ಯಮಾನ. ಆ ನಿಟ್ಟಿನಲ್ಲಿ ಎಸ್ ನಮ್ಮೆಲ್ಲ ಅತಿಥಿಗಳು ಸೇರಿಕೊಂಡು ಒಂದು ಪ್ರಶಸ್ತಿಯನ್ನು ಕೂಡ ಹಸ್ತಾಂತರಿಸ್ತಾ ಇದ್ದಾರೆ. ಇನ್ನಷ್ಟು ಪ್ರಶಸ್ತಿಗಳು ನಿಮ್ಮದಾಗಲಿ ಅನ್ನುವಂತ ಆಶಾದಾಯಕ ಮಾತನ್ನ ಹೇಳಿಕೊಂಡು ಈ ಟೂರ್ನಮೆಂಟಿನ ಯಶಸ್ಸಿಗೆ ನಮಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕಾರವನ್ನ ಕೊಟ್ಟಂತ ಎಲ್ಲರಿಗೂ ಕೂಡ ಮತ್ತೆ ನಾವು ಕೃತಜ್ಞತೆಯನ್ನ ಸಮರ್ಪಿಸ ನಮ್ಮ ವೇದಿಕೆಯಲ್ಲಿ ಈ ಒಂದು ಪ್ರಶಸ್ತಿ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಈ ನಮ್ಮ ಬಿಸಿ ಶೆಡ್ಯೂಲ್ ಅನ್ನು.
ಹಬ್ಬದ ಶುಭಾಶಯಗಳು.
ಒಂದು ಉತ್ತಮವಾದಂಥ ಈವೆಂಟ್ ನಮ್ಮ ಮಾತೃಶ್ರೀ ಎಂಟರ್ಪ್ರೈಸಸ್ ಸುನಿಲ್ ಮತ್ತು ರಾಜೇಶ್ ಅಲ್ಲ, ಸುನಿಲ್ ಮತ್ತು ರಾಜು ಅವರು ಆಯೋಜನೆ ಮಾಡಿದ್ದಾರೆ. ಅವಾಗಲೇ ಮಾತಾಡ್ತಾ ಹೇಳ್ತಾ ಇದ್ರು ಅವರು, ನಮ್ಮ ನಂದು ಹುಟ್ಟೂರಿದೆ ಸರ್, ಇಲ್ಲೇ ಹುಟ್ಟಿದ್ದು ನಾನು, ನಾನು ವೇಮಗಲ್ ಇದ್ರೂ ಕೂಡ ನಾನು ನಮ್ಮ ಹುಟ್ಟೂರಲ್ಲೇ ಮಾಡಬೇಕು ಅಂತೇಳಿ ಟೂರ್ನಮೆಂಟ್ ಆಯೋಜನೆ ಮಾಡಿದ್ದೀನಿ ಅಂತೇಳಿ ಅವರು ತಮ್ಮ ಊರಿನ ಅಭಿಮಾನದ ಮೇಲೆ ನಮ್ಮ ಕೋಲಾರ ಜಿಲ್ಲೆ ಜಿಲ್ಲೆಯಿಂದ ಸುಮಾರು ಹದಿನಾಲ್ಕು ತಂಡಗಳನ್ನ ಕರೆಸಿ ಒಂದು ಉತ್ತಮವಾದಂಥ ಒಂದು ಟೂರ್ನಮೆಂಟನ್ನು ಆಯೋಜನೆ ಮಾಡಿ ಒಂದು ಕ್ರೀಡಾ ಸ್ಫೂರ್ತಿಯನ್ನು ಮೆರೆದಿದ್ದಾರೆ. ಮೊದಲನೇದಾಗಿ ಅವ್ರಿಗೆ ತಮ್ಮೆಲ್ಲರ ಪೂರ್ವಕವಾಗಿ ನಾನು ಧನ್ಯವಾದಗಳನ್ನ ಸಲ್ಲಿಸೋಕ್ಕೆ ಬಯಸ್ತೀನಿ. ಕ್ರೀಡೆ ಇರಬೇಕು ಮನುಷ್ಯನಿಗೆ, ಯಾವುದೇ ಕ್ರೀಡೆ ಆಗಲಿ ಅಥವಾ ನಮ್ಮ ಚಟುವಟಿಕೆಗಳು, ದೈಹಿಕ ಚಟುವಟಿಕೆಗಳು ಇರಲೇಬೇಕು. ಇಲ್ಲಾಂದರೆ ಕಾಯಿಲೆಗಳು ನಮಗೆ ಆಕ್ರಮಣ ಆಕ್ರಮಣ ಮಾಡಿಬಿಡ್ತವೆ. ಹಾಗಾಗಿ ನಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಕ್ರೀಡೆ ಅತ್ಯಂತ ಅವಶ್ಯಕ ಇದೆ. ಎಲ್ಲರೂ ಕೂಡ ಯಾವ್ದಾದ್ರು ಒಂದೊಂದು ಚಟುವಟಿಕೆಯಲ್ಲಿ ತೊಡಸ್ಕೊಳ್ಳಿ. ಕ್ರೀಡೆ ಕ್ರಿಕೆಟ್ ಅಂತಲ್ಲ, ಬೇರೆ ಯಾವುದೇ ನಮ್ಮದು ಸಾಕಷ್ಟು ಪಂದ್ಯಗಳಿದಾವೆ, ಆಟ ಆಟಗಳಿದಾವೆ, ಅಥ್ಲೆಟಿಕ್ಸ್ ಇದೆ. ಎಲ್ಲರೂ ಕೂಡ ಅದರಲ್ಲಿ ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಪೊಲೀಸ್ ಆಗಿರೋದ್ರಿಂದ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಎಲ್ಲರೂ ಕೂಡ ಹೆಲ್ಮೆಟ್ ಹೆಲ್ಮೆಟನ್ನು ಖರೀದಿ ಮಾಡಿ. ಒಂದು ಐನೂರು ರೂಪಾಯಿ ಕೊಟ್ಟರೆ ನಿಮ್ಗೆ ಒಳ್ಳೆ ಹೆಲ್ಮೆಟ್ ಸಿಗ್ತದೆ. ಅದನ್ನು ನೀವು ಜೀವನ ಪೂರ್ತಿ ಉಪಯೋಗಿಸ್ಬೋದು. ತಲೆ ಒಡೆದೋದ್ರೆ ವಾಪಸ್ ತರಕ್ ಆಗೋದಿಲ್ಲ, ಕೈ ಕಾಲು ಮುರಿದೋದ್ರೆ ಬೇರೆ ಆಪರೇಷನ್ ಮಾಡ್ತಾರೆ, ಸರಿ ಮಾಡ್ತಾರೆ, ಏನಾದ್ರು ಮಾಡ್ಬೋದು. ತಲೆಗೆ ಏಟು ಬಿದ್ದರೆ ನಮ್ಮ ಪ್ರಾಣ ಹೋಗ್ಬಿಡುತ್ತೆ. ಮೇಯ್ನ್ ನಮ್ದು ಬ್ರೈನ್, ಮೆದುಳು. ತಲೆಗೆ ಬಿದ್ದ ತಕ್ಷಣ ಮೆದುಳಿಗೆ ಡ್ಯಾಮೇಜ್ ಆಗುತ್ತೆ. ಮೆದುಳು ಡ್ಯಾಮೇಜ್ ಆಗಿ ನೀವು ಬದುಕೊಂಡ್ರು ಬದುಕಿದ್ದು ಸತ್ತಾಗೇನೆ, ಇಲ್ಲಾಂದ್ರೆ ಪ್ರಾಣ ಅಂತೂ ಖಂಡಿತ ಹೋಗುತ್ತೆ. ದಯವಿಟ್ಟು ನಾವೀಗ ಶುರು ಮಾಡಿದ್ದೀವಿ, ಅವೇ ಹೆಲ್ಮೆಟ್ ಅವೇರ್ನೆಸ್ ಪ್ರೋಗ್ರಾಮ್ ಶುರು ಮಾಡಿದ್ದೀವಿ. ಒಂದು ಹದಿನೈದು ಇಪ್ಪತ್ತು ದಿನ ನಾವು ಒಂದು ನಿಮಗೆ ಒಂದು ಅವೇರ್ನೆಸ್ ಕೊಡೋಂಥ ಕಾರ್ಯಕ್ರಮ ಮಾಡ್ತೀವಿ. ಹದಿನೈದು ಇಪ್ಪತ್ತು ದಿನ ಆದಮೇಲೆ ವೈಲೇಷನ್ ಕೇಸ್ಗಳನ್ನ ಬುಕ್ ಮಾಡ್ತೀವಿ. ಒಂದು ಏನೋ ಒಂದು ಸಾವಿರ ರೂಪಾಯಿನೂ ಕಟ್ಬೇಕು ಫೈನು. ಅದ್ರ ಬದಲು ಐನೂರು ರೂಪಾಯಿ ಕೊಟ್ಟು ಐನೂರು ರೂಪಾಯಿ ಕೊಟ್ಟು ಒಂದು ಹೆಲ್ಮೆಟ್ ತಗೊಂಡ್ರೆ ನಿಮ್ಮ ಪ್ರಾಣವನ್ನು ರಕ್ಷಣೆ ಮಾಡುತ್ತೆ, ಮತ್ತೆ ನಿಮಗೆ ನಿಮ್ಮ ನಿಮ್ಮ ಬೈಕ್ ನಿಮ್ಮ ಹತ್ರ ಇರೋವರೆಗೂ ಅದು ನಿಮ್ಮನ್ನ ಕಾಪಾಡುತ್ತೆ.
ಲೋಕೇಶ್ ಸರ್ ಅವರ ಮುಖ್ಯವಾಗಿ ಒಂದು man of the match final ಪಂದ್ಯದ ಮ್ಯಾನ್ ಆಫ್ the Kolar ಪರವಾಗಿ ಯಶಸ್ಸಿನ ಆಟವನ್ನು ದಾಖಲಿಸಿದ್ರು. ಹನ್ನೊಂದು ಚೆಂಡುಗಳ ಇದೆ. ಇದನ್ನು ಕೂಡ ವೇದಿಕೆಯಲ್ಲಿ ಕೊಟ್ಟು ಗೌರವಿಸ್ತಾ ಇದ್ದೀವಿ ಕೂಡ. ಒಂದು ಪ್ರಶಸ್ತಿಯನ್ನು ಕೂಡ ವೇದಿಕೆಯಲ್ಲಿ ವೆಂಕಟೇಶ್ ಸರ್ ಅವರ ಮುಖ್ಯವಾಗಿ ಕೊಡುವಂತ ನಿಮ್ಮನ್ನ ಕೇಳ್ತಾ ಇದ್ದೇವೆ. ಮೂರನೇ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇದೆ. ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಪಾಯಿಗಳ ಕ್ಯಾಶ್ ಇದೆ. ಈ ಟೂರ್ನಮೆಂಟಿನ ವಿಲೇಜ್ ಹೀಟರ್ಸ್ ಕಪ್ಪಿನ ಆಕರ್ಷಕ ವಿನ್ಯಾಸದ ಟ್ರೋಫಿಯನ್ನು ಕೂಡ ಕೂಡ ಕೊಡ್ತಾ ಇದ್ದೇವೆ.
ಬಿಸಿಎ ಪಾಲಾಗ್ಲಿರುವಂತಹ ಆಶಯದ ಮಾತನ್ನ ಹೇಳ್ತಾ ಆ ಒಂದು ರನ್ನರ್ಸ್ ಅಪ್ ಟ್ರೋಫಿಯನ್ನು ಕೂಡ ಹಸ್ತಾಂತರಿಸ್ತಾ ಇದ್ದೇವೆ. ಮುಖ್ಯವಾಗಿರುವಂತಹ, ಶ್ರೇಷ್ಠವಾಗಿರುವಂತಹ ಜಗತ್ತಿನಲ್ಲಿ ಆ ನಿಟ್ಟಲ್ಲಿ ನಮ್ಮ ಗೌರವವನ್ನು ಕೂಡ ಮ್ಯಾನ್ ಆಫ್ the series ಪ್ರಶಸ್ತಿಯನ್ನ ನಾವು ಕೂಡ ಮಾಡ್ತಾ ಇದ್ದೇವೆ. ಈ ವೇದಿಕೆಯಲ್ಲಿ ಬರೀತಾ ಇದೆ, ಪ್ರಶಸ್ತಿಯನ್ನ ಪಡ್ಕೊಳ್ತಾ ಇದೆ. ಮೂವತ್ತ ಮೂರು ಸಾವಿರದ ಮುನ್ನೂರ ಮೂವತ್ತ ಮೂರರ ಜೊತೆಗಾಗಿ ಆಕರ್ಷಕ ವಿನ್ಯಾಸದ ಟ್ರೋಫಿಯನ್ನ ಕೂಡ ಇಲ್ಲಿ ಕೊಟ್ಟು.